ಸರಗೂರು ತಾಲೂಕು ಕಚೇರಿಯಲ್ಲಿ ಸರ್ವೆ ಮತ್ತು ನೋಂದಣಿ ಇಲಾಖೆಗಳ ಎಲ್ಲಾ ಭೂ ದಾಖಲೆಗಳ ಡಿಜಿಟಲೀಕರಣ ಹಾಗೂ ರೆಕಾರ್ಡ್ ರೂಮ್ ಗಣಕೀಕರಣವನ್ನು ಶಾಸಕರಾದ ಅನಿಲ್ ಚಿಕ್ಕಮಾದುರವರು ಟೇಪ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಶಾಸಕರು, ಈ ಹೊಸ ತಂತ್ರಜ್ಞಾನವನ್ನು ನಮ್ಮ ರಾಜ್ಯ ಸರ್ಕಾರ ಜಾರಿಗೆ ತಂದಿದೆ. ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ನಮ್ಮ ತಾಲೂಕಿನಲ್ಲಿ 28,000 ದಾಖಲೆಗಳಿದ್ದು, 50,000ಕ್ಕೂ ಹೆಚ್ಚು ಪೇಜ್ಗಳಿದ್ದು, ಇನ್ನು 6 ತಿಂಗಳಲ್ಲಿ ಅಪ್ಡೇಟ್ ಮಾಡಬೇಕೆಂದು ಸರ್ಕಾರ ಆದೇಶ ಮಾಡಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಮೋಹನ್ ಕುಮಾರಿ, ಉಪ ತಹಸೀಲ್ದಾರ್ ಸುನಿಲ್, ಗ್ರೇಡ್ 2 ತಹಸೀಲ್ದಾರ್ ಪರಶಿವಮೂರ್ತಿ, ಶಿರಸ್ತೇದಾರ್ ಮನೋಹರ್ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ದಾಖಲಾತಿಗಳು 28,000.
Pages.
Register
pages.
Pages sir, 50,000.
ಇದು ಎ ಮತ್ತು ಬಿ ಮಾತ್ರ ಕ್ಯಾಟಗರಿ ಮಾತ್ರ ಸರ್ ಮಾಡ್ತಾ ಇರೋದು.
ಕುತ್ಕೊಳ್ಳಿ ಅಮ್ಮ, ಪ್ಲೀಸ್. ಮೊಬೈಲಲ್ಲಿ
ವೆಬ್ಬಲ್ಲಿ ಸರ್ಚ್ ಮಾಡ್ಕೋಬೋದು ಸರ್. ಅಂದರೆ ಡೈರೆಕ್ಟ್ ಆಗಿ ಆ್ಯಕ್ಚುಲಿ ಆನ್ಲೈನ್ ಆಕ್ಸೆಸ್ ಕೊಡ್ಬೋದು ಸರ್. ಇದು ಇನ್ನೂ ಆಕ್ಸೆಸ್ ಕೊಟ್ಟಿಲ್ಲ ಸರ್. ಈಗೆಲ್ಲ ಸ್ಕ್ಯಾನ್ ಮಾಡ್ಕೊಂಡು ಇಟ್ಕೊಂಡು ಇನಾಗ್ರೇಷನ್ ಮಾಡೋಕೆ ಸ್ಟಾರ್ಟ್ ಆಗ್ತದೆ. ಪ್ರಾಬಬ್ಲಿ ಫೆಬ್ರವರಿ 10th ಏನೋ ಲೋಕಾರ್ಪಣೆ ಮಾಡ್ತಾರೆ.
ಕೈ ತೆಗಿರಿ. ಹಿಂದೆ ಹಿಂದೆ ಮೊಬೈಲ್ ತೆಗೀರಿ.
ಅಲ್ಲೇ ಕಳಿಸ್ಬೇಕಾ? ಹಾಂ ಸರ್, ಇದು ನಮ್ಮ ಅಧ್ಯಕ್ಷರು. ಸುರಕ್ಷಾ, ಭೂ ಸುರಕ್ಷಾ ಅನ್ನೋ ನಮ್ಮ ಸರ್ಕಾರ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ತಂದಿರತಕ್ಕಂಥದ್ದು ಭಾಳ ವಿಶೇಷತೆ. ಅದು ಭಾಳ ಉತ್ತಮವಾದಂಥ ಕೆಲಸವನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಸಾಹೇಬರು, ನಮ್ಮ ಸಚಿವರಾಗಿರ್ತಕ್ಕಂಥ, ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಸಾಹೇಬರು ಈ ಒಂದು ಹೊಸ ತಂತ್ರಜ್ಞಾನವನ್ನು ತಂದಿರ್ತಕ್ಕಂಥದ್ದು ಭಾಳ ವಿಶೇಷತೆ. ಇದು ಅವಶ್ಯಕತೆ ಇತ್ತು. ಯಾಕಂದರೆ ನಾವು ರೆಕಾರ್ಡ್ ರೂಮಲ್ಲಿ ಇದ್ದಂಥ ಸಂದರ್ಭದಲ್ಲಿ ಭಾಳಷ್ಟು ಪೇಜ್ಗಳು ಇರ್ಬೋದು ಮತ್ತು ರೆಕಾರ್ಡ್ ದಾಖಲಾತಿಗಳು ಸ್ವಲ್ಪ ವ್ಯತ್ಯಾಸಗಳು ಆಗ್ತಿತ್ತು. ಈಗ ಇದು ನೇರವಾಗಿ ರೈತರಿಗೆ, ಭೂಮಿಯ ಇರ್ತಕ್ಕಂಥ ಓನರ್ಗಳಿಗೆ ಇದನ್ನು ಕೊಡ್ತಕ್ಕಂಥದ್ದು ಭಾಳ ಒಂದು ವಿಶೇಷತೆ. ಇದು ಹೊಸ ತಂತ್ರಜ್ಞಾನವನ್ನು ಇವತ್ತು ನಮ್ಮ ರಾಜ್ಯ ಸರ್ಕಾರ ತಂದಿದೆ. ಅದಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಈಗ ಆಲ್ರೆಡಿ ನಮ್ಮ ತಾಲೂಕಿನಲ್ಲಿ 28,000 ದಾಖಲಾತಿಗಳಿದ್ದು, 50,000 ಪೇಜ್ಗಿಂತ ಹೆಚ್ಚಿನ ರೀತಿ ಪೇಜ್ಗಳಿದೆ. ಅದನ್ನೆಲ್ಲವನ್ನು ಕೂಡ ಸಾಫ್ಟ್ವೇರಲ್ಲಿ 6 ತಿಂಗಳೊಳಗಡೆ ಅಪ್ಡೇಟ್ ಮಾಡಬೇಕು ಅಂತ ಸರ್ಕಾರ ಡೇಟ್ ಕೊಟ್ಟಿದೆ. ಅದರಿಂದ ನಮ್ಮ ತಹಸೀಲ್ದಾರ್ ಆಗಿರ್ತಕ್ಕಂಥ ಮೋಹನ್ ಕುಮಾರಿ ಮೇಡಮ್ ಅವರು, ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರು ಭಾಳ ಉತ್ತಮವಾದಂಥ ಕೆಲಸವನ್ನು ನಮ್ಮ ಸರಗೂರು ತಾಲೂಕಿನಲ್ಲಿ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥದ್ದು ಅತಿ ಹೆಚ್ಚು ನಾವು ಸಮಸ್ಯೆನ ಎದುರಿಸ್ತಕ್ಕಂಥದ್ದು ಭೂ ದಾಖಲಾತಿಗಳು. ಯಾಕಂದರೆ ಇಲ್ಲಿ ಅರಣ್ಯ ಬರುತ್ತೆ, ಇರಿಗೇಷನ್ ಲ್ಯಾಂಡ್ ಬರುತ್ತೆ ಮತ್ತು ರೆವಿನ್ಯೂ ಲ್ಯಾಂಡ್ ಬರುತ್ತೆ. ಈ ಮೂರು ಭಾಳ ಹತ್ರದಲ್ಲಿರೋ ಕಾರಣದಿಂದ ದಾಖಲಾತಿಗಳು ನಮ್ಮ ಕೋಟೆಯಿಂದ ಸರಗೂರು ತಾಲೂಕಿಗೂ ಕೂಡ ಕೆಲವೊಂದು ದಾಖಲಾತಿಗಳು ಬರಬೇಕಾಗಿದೆ. ಇವೆಲ್ಲವನ್ನು ಕೂಡ ಅಪ್ಡೇಟ್ ಮಾಡಿಕೊಂಡು ಇದು ಇನ್ನೂ 40-50 ವರ್ಷ ಹೋದ್ರೂ ಕೂಡ ಈ ಒಂದು ಸಾಫ್ಟ್ವೇರ್ಸ್ಗಳಲ್ಲಿ ದಾಖಲಾತಿಗಳು ಸಿಗ್ತಕ್ಕಂಥದ್ದು. ಕೆಲವೊಂದು ರೆಕಾರ್ಡ್ ರೂಮಲ್ಲಿ ಏನಾಗ್ತದೆ, ಅದು ಒಂಥರ ಡಸ್ಟ್ ಥರ ಹಿಡಿದು ಕೆಲವೊಂದು ಅಳಿಸೋಗೋ ಥರ ಎಲ್ಲ ಆಗ್ತದೆ. ಬಟ್ ಇದು ಮಾಡಿರ್ತಕ್ಕಂಥದ್ದು ಭಾಳ ವಿಶೇಷತೆ. ಇನ್ನೂ 50-100 ವರ್ಷ ಆದ್ರೂ ಕೂಡ ದಾಖಲಾತಿಗಳು ಇರೋ ಕಡೆ ಇರತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಅದರಿಂದ ಬಡವರಿಗೆ ಒಂದು ಅನುಕೂಲ ಆಗಬೇಕು, ರೈತರಿಗೆ ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ನೇರವಾಗಿ ನಾವು RTC ಯಾವ ರೀತಿ ಪಡಿತೀವಿ, ಅದೇ ರೀತಿ ನೇರವಾಗಿ ಸಾಫ್ಟ್ವೇರ್ ಅಪ್ಡೇಟ್ ಕೊಟ್ಟ ತಕ್ಷಣನೇ ಈ ದಾಖಲಾತಿಗಳು ಸಿಗ್ತಕ್ಕಂಥ ವ್ಯವಸ್ಥೆನ ನಮ್ಮ ರಾಜ್ಯ ಸರ್ಕಾರ ಮಾಡಿದೆ. ಅದು ನಮ್ಮ ಸರಗೂರು ತಾಲೂಕಿನ ಜನತೆಗೂ ಕೂಡ ಭಾಳ ಒಳ್ಳೆಯದಾಗ್ತದೆ.
ಸರ್, ಅದಲ್ಲ, ಇವಾಗ ಕಂದಾಯ ಇಲಾಖೆಯಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ, ಅದ್ರ ಬಗ್ಗೆ?
ಈಗ ಆಲ್ರೆಡಿ ನಾವು ಸರ್ಕಾರ ಗಮನಕ್ಕೂ ಕೂಡ ನಾವು ತಂದಿದ್ದೀವಿ. ಕೆಲವೊಂದು ಈಗ ಆಲ್ರೆಡಿ RIಗಳು ಬಂದಿದ್ದಾರೆ, ತಹಸೀಲ್ದಾರ್ ಇರಲಿಲ್ಲ, ತಹಸೀಲ್ದಾರ್ ಕೂಡ ಇರ್ತಕ್ಕಂಥದ್ದು. ಮತ್ತೆ ಈಗ ಹೊಸದಾಗಿ 6 ಜನ ಕಂಪ್ಯೂಟರ್ ಆಪ್ರೇಟರ್ಗಳನ್ನೂ ಕೂಡ ನಾವು ತೆಗೆದುಕೊಂಡಿರ್ತಕ್ಕಂಥದ್ದು. ಸರ್ವೇರ್ದು ಸ್ವಲ್ಪ ಪ್ರಾಬ್ಲಮ್ ಐತೆ, ಅದು ಮಾನ್ಯ ಸಚಿವರ ಹತ್ರ ಮಾತಾಡಿ ಮುಂದಿನ ದಿನಗಳಲ್ಲಿ ಸರ್ವೇರ್ಸ್ನ ಹಾಕ್ತಕ್ಕಂಥ ಕೆಲಸನ ನಾವು ಮಾಡ್ತೀವಿ.
ಸರ್, ಅದಲ್ಲ, ಇವಾಗ VAಗಳು ಒಂದು ವೃತ್ತದಲ್ಲಿ ಮೂರು ಮೂರು ಜನ ಒಬ್ಬರಿಗೆ ಹ್ಯಾಂಡ್ ಮಾಡ್ತಾವ್ರೆ. ಅದರಿಂದ ಅವ್ರಿಗೂ ಸಮಸ್ಯೆ, ಜನಗಳಿಗೂ ಸಮಸ್ಯೆ ಆಗುತ್ತೆ, ಅಧಿಕಾರಿಗಳಿಗೂ ಅದು ಒತ್ತಡ ಇದ್ದಾಗ.
ಈಗ ಆಲ್ರೆಡಿ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ತಾನೇ ಮೀಟಿಂಗ್ ಮಾಡಿದ್ದಾರೆ. ಏನೇನು ಮೈಸೂರು ಜಿಲ್ಲೆಗೆ ಅಭಿವೃದ್ಧಿ ಇರ್ಬೋದು, ಕುಂದುಕೊರತೆಗಳು ಇರ್ಬೋದು, ಆಲ್ರೆಡಿ ನಾನು ಗಮನಕ್ಕೆ ತಂದಿದ್ದೀವಿ. ಸರಗೂರು ತಾಲೂಕಿಗೆ EO office ಇರ್ಬೋದು, ತಾಯಿ ಮಕ್ಕಳ ಹಾಸ್ಪಿಟ್ಲ್ ಇರ್ಬೋದು, ಇದು ನಾವು ಹೊಸದಾಗಿ ನೂತನವಾಗಿ ನಿನ್ನೆ ಮೀಟಿಂಗಲ್ಲಿ ನಾನು ಕೂಡ ಚರ್ಚೆ ಮಾಡಿದ್ದೀನಿ. ಮತ್ತು ಮೈಸೂರು ಮಾನದೋಡಿ ರಸ್ತೆ ಕೂಡ ಹೇಳಿದ್ದೀನಿ. ಸಿಬ್ಬಂದಿ ಕೊರತೆ ಬಗ್ಗೆ ಈಗ ಇರ್ತಕ್ಕಂಥ VAಗಳಲ್ಲಿ ಇರ್ತಕ್ಕಂಥವ್ರಿಗೆ ಒಂದೊಂದು ಸೆಕ್ಷನ್ನ ಕೊಟ್ಟಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಮಂತ್ರಿಗಳ ಹತ್ರ ಮಾತಾಡಿ ಇಲ್ಲಿ ಸೇರಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ.
Thanks.